ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತು ನಾವು ವೃಷಭ ಲಗ್ನದ ಬಗ್ಗೆ ನೋಡೋಣ. ವೃಷಭ ಲಗ್ನದವರಿಗೆ ಮಕರ ಸಂಕ್ರಮಣದ ಯಾವ ರೀತಿಯ ಫಲ ಇದೆ ಅಂತ ನೋಡೋಣ.
Vidushi Jayashri Kumari channel ಅನ್ನು please ಸಬ್ಸ್ಕ್ರೈಬ್ ಮಾಡಿ. Thank you.
ಜನವರಿ ಹದಿನಾಲ್ಕರಿಂದ ಫೆಬ್ರವರಿ ಹನ್ನೆರಡರ ತನಕ ಸೂರ್ಯ ಮಕರ ರಾಶಿಯಲ್ಲಿರ್ತಾರೆ. ಸೊ ಈ ಸಮಯದಲ್ಲಿ ವೃಷಭ ಲಗ್ನದವರಿಗೆ ಯಾವ ರೀತಿ ಫಲ ಇದೆ ಅಂತ ನೋಡೋಣ. ವಿದ್ಯಾಭ್ಯಾಸ ಮಾಡುವವರಿಗೆ ಹೈಯರ್ ಎಜುಕೇಷನ್ ಮಾಡುವಂಥ ಒಂದು ಸಮಯ ಇದಾಗಿದೆ. ಹಾಗೆ ಒಳ್ಳೆಯ ಒಂದು ಉನ್ನತ ವ್ಯಾಸಂಗ ಮಾಡ್ತೀರಿ ನೀವು. ವೇದ, ಉಪನಿಷತ್, ಪುರಾಣ ಗ್ರಂಥಗಳನ್ನು ಓದುವಂಥದ್ದಾಗಿರ್ಬೋದು, ದ್ರಾ ಧಾರ್ಮಿಕ ಗ್ರಂಥಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದಾಗಿರ್ಬೋದು, ಅಥವಾ ಆ ಗುರುಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದಾಗಿರ್ಬೋದು. ಹಾಗೆ ಹಲವಾರು ಧರ್ಮ ಗ್ರಂಥಗಳನ್ನು ಒಂದು ಓದೋದಕ್ಕೆ ಇದು ಒಳ್ಳೆಯ ಸಮಯ ಆಗಿದೆ. ಹಾಗೆ ಗುರುಗಳ ಆಶೀರ್ವಾದ ನಿಮಗೆ ಖಂಡಿತ ಸಿಗ್ತದೆ ಈ ಸಮಯದಲ್ಲಿ, ಸಂದರ್ಭದಲ್ಲಿ. ಹಾಗೆ ಅವರ ಸನಿಹದಲ್ಲಿ ನೀವು ಇದ್ದು ಅವರಿಗೆ ಅವರ ಹತ್ತಿರ ಕೆಲಸ ಮಾಡುವಂಥ ಒಂದು ಒಳ್ಳೆಯ ಸದಾವಕಾಶ ನಿಮಗೆ ಸಿಗ್ತದೆ. ಹಾಗೆ ಅವರು ನಿಮ್ಮ ಹತ್ರ ಯಾವುದೇ ಒಂದು ಕೆಲಸವನ್ನಾಗಲಿ ಸೇವೆಯನ್ನಾಗಲಿ ಬಯಸ್ಬೋದು, ಅಥವಾ ನೀವು ಅವರಿ ಅವರ ಸನಿಹ ಇದ್ದು ಅವರಿಗೆ ಸೇವೆಯನ್ನು ಮಾಡುವ ನಿಮಗೆ ಒಂದು ಅನುಭೂತಿ, ಅನುಭವ ಈ ಸಮಯದಲ್ಲಿ ಆಗ್ತದೆ. ಹಾಗೆ ಯಾವುದೇ ಒಂದು ಆಶ್ರಮಗಳಿಗೆ ಭೇಟಿಯಾಗಿರ್ಬೋದು, ಹಾಗೆ ಮಠ ಮಂದಿರಗಳಿಗೆ ಭೇಟಿಯಾಗುವಂಥ ಒಂದು ಅವಕಾಶ, ಸದಾವಕಾಶ ಸಿಗ್ತದೆ, ಉಪಯೋಗಿಸ್ಕೊಳ್ಳಿ. ಹಾಗೆ ನೀವು ಅತ್ಯಂತ ಒಂದು ಒಳ್ಳೆಯ ಜ್ಞಾನವನ್ನು ಪಡಿತೀರಿ. ಧರ್ಮದ ಬಗ್ಗೆ ಆಗಿರ್ಬೋದು, ಆಧ್ಯಾತ್ಮದ ಬಗ್ಗೆ ಆಗಿರ್ಬೋದು, ನೀವು ಒಳ್ಳೆಯ ಒಂದು ದ್ಯಾ ಜ್ಞಾನವನ್ನು ಪಡಿತೀರಿ. ಇದು ಮುಂದಕ್ಕೆ ನಿಮಗೆ ಒಳ್ಳೆಯ ಒಂದು ಹೆಲ್ಪ್ ಆಗುತ್ತೆ. ಇದನ್ನು ಈ ಸಮಯವನ್ನು ಉಪಯೋಗಿಸ್ಕೋಬೇಕಾಗುತ್ತೆ. ಯಾವುದೇ ಒಂದು ತೀರ್ಥ ಕ್ಷೇತ್ರಗಳ ಪ್ರಯಾಣವನ್ನು ಮಾಡ್ಬೋದು. ತೀರ್ಥಕ್ಷೇತ್ರ ಅಂತ ಯಾವುದಿರ್ತದೆ ಅಲ್ಲಿಗೆ, ಆ ಸ್ಥಳಗಳಿಗೆ ಹೋಗುವಂಥ ಅವಕಾಶ, ಸದಾವಕಾಶ ಸಿಗ್ತದೆ. ಯಾಕಂತ ಹೇಳಿದರೆ ದೂರ ಪ್ರಯಾಣ ಹೋಗುವಂತಹ ಒಂದು ಸೌಭಾಗ್ಯ ಇದೆ. ಹಾಗಾಗಿ ಹಾಗೆ ವಿದೇಶ ವಿದೇಶಕ್ಕೆ ಉದ್ಯೋಗ ಅಥವಾ ಹೈಯರ್ ಎಜುಕೇಷನ್ಗೆ ವಿದೇಶಕ್ಕೆ ಹೋಗುವ ಒಂದು ಸಮಯ ಕೂಡ ಇದಾಗಿದೆ, ಉಪಯೋಗಿಸ್ಕೊಳ್ಬಹುದು. ದೈವಭಕ್ತಿ ಹಾಗೆ ದೇಶಭಕ್ತಿ ಇದೆಲ್ಲ ಜಾಸ್ತಿ ಆಗ್ತಾ ಇದೆ. ಹಾಗೆ ಗುರುಭಕ್ತಿ ಕೂಡ ಜಾಸ್ತಿ ಆಗ್ತಾ ಇದೆ. ಗುರು ಹಿರಿಯರು, ಸಾಧು ಸಂತರು ಇವರಗಳ ಆಶೀರ್ವಾದ ನಿಮಗೆ ಸದಾ ಸಿಗ್ತದೆ. ಹಾಗೆ ಅಂಥ ಒಂದು ಹಾಗೆ ಅಂಥ ಸಂತರನ್ನು ನೀವು ಭೇಟಿಯಾಗುವಂಥ ಅವಕಾಶಗಳು, ಪವಿತ್ರ ನದಿಗಳ ಸ್ನಾನವನ್ನು ಮಾಡಿ ಆ ಒಂದು ಪುಣ್ಯವನ್ನು ಪಡ್ಕೊಳ್ಳುವಂಥ ಒಂದು ಸದಾವಕಾಶ ನಿಮಗೆ ಸಿಗ್ತದೆ. ಇವಾಗೇನು ನಾವು ನೋಡ್ತಾ ಇದ್ದೀವಿ ಕುಂಭಮೇಳ ಅಂತ ಪ್ರಯಾಗ್ರಾಜಲ್ಲಿ. ಸೊ ಅಂಥ ಕ್ಷೇತ್ರಗಳಿಗೂ ಹೋಗುವ ಸಮಯ ಸಿಕ್ಕಿ ಬಂದಲ್ಲಿ ನೀವು ತಪ್ಪದೇ ಹೋಗಿ ಬನ್ನಿ. ಅಲ್ಲಿ ಆ ಒಂದು ಸಾಧು ಸಂತರ ಅನುಗ್ರಹ, ಅಂದರೆ ಮೂರು ನದಿಗಳ ಸಂಗಮ ಸ್ಥಾನ ಅಂತ ಹೇಳ್ತಾರೆ. ಸೊ ಆ ಒಂದು ಪವಿತ್ರ ಸ್ಥಾನಗಳ ಒಂದು ಪವಿತ್ರ ಸ್ಥಾನದ ಸ್ನಾನವನ್ನು ಮಾಡಿ ಬರುವುದು ಕೂಡ ತುಂಬ ಒಳ್ಳೆಯದಾಗಿದೆ. ಹಾಗೆ ವೃಷಭ ಲಗ್ನದವರು ಕೆಲಸವನ್ನು ಬದಲಾವಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೆ ಇದು ಒಳ್ಳೆಯ ಒಂದು ಸಮಯ. ನಿಮ್ಮ ಕೆಲಸವನ್ನು ಚೇಂಜ್ ಮಾಡ್ಕೋಬೋದು. ಹಾಗೆ ಅಥವಾ ನಿಮಗೆ ಸಡನ್ನಾಗಿ ಕೂಡ ಕೆಲಸ ಚೇಂಜ್ ಆಗುವ ಸಂ ಸಂಭವ ಒದಗಿ ಬರ್ಬೋದು. ದೂರದ ಊರಿಗೆ ಪ್ರಯಾಣ ಬಳಸ್ತೀರಂತ ಆಗಲೇ ಹೇಳಿದ್ದೇನೆ. ಹಾಗೆ ಆರೋಗ್ಯದಲ್ಲಿ ಇನ್ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಹಳೆ ಏನಾದರೂ ಸಮಸ್ಯೆಗಳು ಇದ್ದಲ್ಲಿ ಈಗ ಮೆಡಿಸಿನ್ ಸಿಗುವ, ಒಳ್ಳೆಯ ಮೆಡಿಸಿನ್ ಸಿಗುವಂಥ ಸಮಯ ಆಗಿದೆ. ಹಾಗೆ ದೈವಬಲದಿಂದ ಕೂಡ ಏನಾದರೂ ಸಮಸ್ಯೆ ಆರೋಗ್ಯದಲ್ಲಿದ್ದರೂ ಕೂಡ ದೈವಬಲದಿಂದ ನಿಮಗೆ ಒಳ್ಳೆಯ ಒಂದು ಅನುಗ್ರಹ ಇದೆ. ಹಾಗೆ ಮೆಡಿಸಿನ್ ಸಿಗ್ತದೆ, ನಿಮಗೆ ಚೆನ್ನಾಗಿ ರಿಕವರಿ ಆಗ್ತೀರಿ. ಹಾಗೆ ಮದುವೆ ವಿಷಯದಲ್ಲಿ ಏನಂತ ಹೇಳಿದರೆ, ಹಿರಿಯರಿಂದ ಒಪ್ಪಿಗೆ ಪಡೆದು ನೀವು ಮದುವೆ ಆಗ್ಬೋದು ನಿಮ್ಮ ಇಷ್ಟ ಇದ್ದರೆ. ಅಥವಾ ಹಿರಿಯರಿಂದ ಸೆಲೆಕ್ಷನ್, ಯಾರು ವಧು ವರ ಅವರೇ ಸೆಲೆಕ್ಷನ್ ಮಾಡಿ ನಿಮಗೆ ಮದುವೆಯನ್ನು ಮಾಡುವಂಥ ಒಂದು ಮದುವೆ ತಯಾರಿಗೆ ಅಥವಾ ಮಾತುಕತೆಗೆ ಇವರು ಸಾಥನ್ನು ಕೊಡ್ತಾರೆ ಹಿರಿಯರು. ಈ ತಿಂಗಳಲ್ಲಿ ಮದುವೆ ಮಾತುಕತೆ ಒಪ್ಪಂದ ಎಲ್ಲ ಆಗುತ್ತೆ. ಹಾಗೆ ವಿವಾಹ ಆದವರಿಗೆ ಕೂಡ ಯಾವುದೇ ಸಮಸ್ಯೆ ಬರೋದಿಲ್ಲ. ಹಿರಿಯರಿಂದ ಏನೇ ಸಮಸ್ಯೆ ಇದ್ದರೂ ಕೂಡ ಹಿರಿಯರಿಂದ ಅದನ್ನು ಬರಿ ಬಗೆಹರಿಸುವಂಥ ಕೆಲಸ ಆಗುತ್ತೆ, ಸಹಾಯ ಹಸ್ತ ಆಗುತ್ತೆ ನಿಮಗೆ. ಹಾಗೆ ವೃಷಭ ಲಗ್ನದವರಿಗೆ ಸಂತಾನ ಪ್ರಾಪ್ತಿ ಇಲ್ಲ ಅಂದರೂ ಕೂಡ ಈ ಸಮಯದಲ್ಲಿ ಸಂತಾನ ಪ್ರಾಪ್ತಿಗೆ ದೈವಬಲದ ಹಾಗೂ ಗುರುಬಲದಿಂದ ನೀವು ಪ್ರೇರಣೆಯನ್ನು ಪಡಿಬೇಕಾಗುತ್ತೆ. ಹಾಗೆ ಅವರ ಒಂದು ಆಶೀರ್ವಾದದಿಂದ, ಅವರ ಒಂದು ಆಶೀರ್ವಾದ, ಅವರ ಸಲಹೆ ಮೇರೆಗೆ ನೀವು ಆ ಒಂದು ಕೆಲವೊಂದು ತಂತ್ರಗಳನ್ನು, ಮಂತ್ರಗಳನ್ನು ಪಠಿಸೋದು ಮಂತ್ರ ಮುಖಾಂತರ ನೀವು ತೀರ್ಥಕ್ಷೇತ್ರಗಳ ದರ್ಶನ ಇವೆಲ್ಲವನ್ನು ಮಾಡಿದಾಗ ನಿಮ್ಮ ಒಂದು ಆರ ಚೇಂಜ್ ಆಗುತ್ತೆ. ಸೊ ಆರ ಚೇಂಜ್ ಆದಾಗ ನಿಮ್ಮ ಒಂದು ಫಲ ಜಾಸ್ತಿಯಾಗಿ ನೀವು ಸಂತಾನ ಪ್ರಾಪ್ತಿಗೆ ಕೂಡ. ಇವೆಲ್ಲ ಯಾರಿಗೆಲ್ಲ ಆಗುತ್ತೆ ಅಂತ ಹೇಳಿದರೆ, ದಶಾ ಭುಕ್ತಿ ಅಂತರ್ಭುಕ್ತಿ, ವೃಷಭ ಲಗ್ನದವರಿಗೆ ದಶಾ ಭುಕ್ತಿ ಅಂತರ್ಭುಕ್ತಿ ಇದ್ದಲ್ಲಿ ಮಾತ್ರ ಇದು ವರ್ಕ್ ಆಗುತ್ತೆ, ಎಲ್ರಿಗೂ ಆಗೋದಿಲ್ಲ. ಸೊ ಹಾಗಾಗಿ ಮತ್ತೆ ದೂರಬೇಡಿ, ನಮಗೇನೂ ಆಗಿಲ್ಲ ಅಂತ. ನಿಮ್ಮ ಜಾತಕದ ಜಾತಕವನ್ನು ಸರಿಯಾಗಿ ನೋಡಿಕೊಂಡು ಅದರಲ್ಲಿ ದಶಾಭುಕ್ತಿ ಅಂತರ್ಭುಕ್ತಿ ಸೂರ್ಯಂದು ನಡೀತಾ ಇದ್ದರೆ, ಯಾವುದೇ ಇರಲಿ, ದಶ ಅಥವಾ ಭುಕ್ತಿ ಅಥವಾ ಅಂತರ್ಭುಕ್ತಿಯಲ್ಲಿ ಸೂರ್ಯ ಬಂದಾಗ ಈ ಒಂದು ತಿಂಗಳಲ್ಲಿ ನಿಮಗೆ ಈ ಚೇಂಜಸ್ಗಳೆಲ್ಲ ಕಂಡು ಬರ್ತದೆ. ಹಾಗೆ ಯಾರಿಗೆಲ್ಲ ಸಮಸ್ಯೆ ಅಂತ ಕಂಡು ಬರ್ತಾ ಇದೆ, ಕೆಲಸ ಯಾರಿಗೆಲ್ಲ ಚೇಂಜ್ ಆಗಬಾರ್ದು, ಅಧಿಕಾರದಿಂದ ಕೆಳಗೆ ಇಳಿಬಾರ್ದು ಅಥವಾ ಅದೇ ಕೆಲಸ ಬೇಕು ಅಂತ ಯಾರಿಗೆಲ್ಲ ಇರ್ತದೆ, ಸೊ ನೀವು ಆ ಒಂದು ಸೂರ್ಯನ ದಶಾಭುಕ್ತಿ ಅಂತರ್ಭುಕ್ತಿ. ಹಾಗೆ ಇನ್ನೊಂದು ಏನಂತ ಹೇಳಿದರೆ, ನಿಮ್ಮ ಜಾತಕದಲ್ಲಿ ಸೂರ್ಯನ ಸ್ಥಾನ ಎಲ್ಲಿದೆ ಅದರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ನಿಮಗೆ ಇದಕ್ಕಿಂತ ನಾನು ಹೇಳೋದಕ್ಕಿಂತ ವ್ಯತಿರಿಕ್ತ ಪರಿಣಾಮ ಕೂಡ ಬೀಳ್ಬೋದು. ಯಾಕಂತ ಹೇಳಿದರೆ ಹನ್ನೆರಡನೇ ಮನೇಲಿ, ಎಂಟನೇ ಮನೇಲಿ, ಆರನೇ ಮನೆಯಲ್ಲಿ ಚ ಇದು ಸೂರ್ಯ ಇದ್ದಾಗ ಸಮಸ್ಯೆ ಕಂಡು ಬರ್ತದೆ. ಸೊ ಅದರೊಟ್ಟಿಗೆ ಸಮಸ್ಯೆ ಯಾವುದಿದೆ, ಸೊ ಸ್ವಲ್ಪ ಇದು ಕೂಡ ಆ್ಯಡ್ ಆನ್ ಆಗಿ ನಿಮಗೆ ಒಳ್ಳೆಯದು ಕೂಡ ಆಗ್ತದೆ. ದೈವಬಲದಿಂದ ಅದು ಮಿಸ್ ಆಗುತ್ತೆ. ಏನೇ ಸಮಸ್ಯೆ ಆಗಿದ್ರು ಕೂಡ ಮಿಸ್ ಆಗುತ್ತೆ. ಯಾರೋ ಒಂದು ಹೆಲ್ಪ್ ಮಾಡ್ತಾರೆ, ಯಾರ್ದೋ ಒಂದು ಹೆಲ್ಪ್ ಸಹಾಯ ಹಸ್ತ ಸಿಗುತ್ತೆ ನಿಮಗೆ. ಯಾರ ಹತ್ರನೂ ಹೇಳಿದಾಗ ಹಿರಿಯರು ಯಾರಾದರೂ ಬಂದು ನಿಮಗೆ ಅಡ್ವೈಸ್ ಮಾಡ್ಬೋದು, ಸಲಹೆ ಮಾಡ್ಬೋದು. ಈ ರೀತಿಯಾಗಿ ನಿಮಗೆ ಒಂದು ಸಹಾಯ ಸಿಗುತ್ತೆ. ಹಾಗೆ ದೈವಬಲದಿಂದ ವಿಪರೀತವಾದ ಒಂದು ಶಕ್ತಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಸೊ ಹಾಗಾಗಿ ಯಾರಿಗೆಲ್ಲ ಸಮಸ್ಯೆ ಅಂತ ಕಂಡು ಬರ್ತಾ ಇದೆ, ಸಮಸ್ಯೆ ಯಾರಿಗೂ ಇಲ್ಲ ವೃಷಭ ಲಗ್ನದವರಿಗೆ. ಸೊ ಇದೆ ಅಂತ ಕಂಡು ಬಂದಲ್ಲಿ ನೀವು ಏನೇನು ಮಾಡಬೇಕಂತ ಹೇಳಿದರೆ, ಗೋಧಿ ಅಥವಾ ಬೆಲ್ಲ ಅಥವಾ ತೆಂಗಿನಕಾಯಿ ಇವನ್ನು ನೀವು ದಾನ ಮಾಡುವುದನ್ನು ಮಾಡಬೇಕಾಗುತ್ತೆ. ಸೊ ಇಷ್ಟೇ. ಯಾರಿಗೆಲ್ಲ ಒಳ್ಳೆ ಫಲ ಬೇಕು, ನೀವು ಏಲಕ್ಕಿಯನ್ನು ತಿನ್ನಬೇಕಾಗುತ್ತೆ. ಏಲಕ್ಕಿ ಮತ್ತು ತಪ್ಪದೆ ನೀವು ಒಂದು ತಾಮ್ರದ ಲೋಟದಲ್ಲಿ ನೀರು ಕುಡಿಬೇಕಾಗುತ್ತೆ. ಸೊ ಯಾರಿಗೆಲ್ಲ ಸೂರ್ಯ ಚೆನ್ನಾಗಿದೆ ಜಾತಕದಲ್ಲಿ, ನೀವು ತಾಮ್ರದ ಉಂಗುರವನ್ನು ಹಾಕೋಬಹುದು. ಇದರಿಂದ ನೀವು ಸೂರ್ಯನ ಶಕ್ತಿಯನ್ನು ಪಡಿತೀರಿ ಅಂತ ಹೇಳ್ತಾ ಇವತ್ತಿನ ಒಂದು ಟಾಪಿಕನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಸಿಗುವ ನಾವು ಮುಂದಿನ ಟಾಪಿಕಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ರಾಧೆ ರಾಧೆ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.